ಬಣ್ಣ ಬಂದ್ಬಿಟ್ಟು ಕೇಸರಿ ಅಂತೆ. ಇಲ್ಲಿ ಬಂದಿರೋದು ಸಮಸ್ಯೆ.
ನೋಡಿ ಸರ್, ಇಲ್ಲೇ ಇದೆ.
ಇದು ಖಾಜಾ ಗರೀಬ್ ನವಾಜ್ದು.
ಇದು ಅವ್ರ ಜೆಂಡಾ ಕೇಸರಿ. ನೀನು ಕೇಸರಿ ಬಳಸಂಗಿದ್ರೆ ಊರಲ್ಲಿ ಇರಬೇಡ ಅನ್ನೋದು.
ತುಂಬಾ ಕ್ಯಾಸ್ಟಿಸಮ್ ಮಾಡ್ತಾರೆ ಸರ್.
ಮತ್ತೆ?
ಆ ಜೊತೆಗೆ ಏನಂದ್ರೆ ಇವರು ಈ ಜೆಂಡಾ ತೆಗ್ದಿಲ್ಲ ಅಂದರೆ, ಈ ಏನಾದರೂ ಕೇಸರಿ ಬಣ್ಣ ನೀವು ಹಾಕಿದ್ದೆ ಆದರೆ ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತೇಳಿ ಒಂದು 5 ಲಕ್ಷದಿಂದ 25 ಲಕ್ಷ ರೂಪಾಯಿವರೆಗೆ ಇವ್ರಿಗೆ ಸುಪಾರಿ ಕೊಟ್ಟಿದ್ದಾರೆ ಅಂತ ಇವ್ರ ಹತ್ರ ಆಡಿಯೋ ವಿಡಿಯೋ ಎರಡು ಎರಡು ಇದ್ದಾವೆ. ನಾವು SP ಸಾಹೇಬ್ರ ಹತ್ರ ಮಾತಾಡಿದ್ದೀರಿ.
ಅದನ್ನು SP ಸಾಹೇಬ್ರು ಕೊಟ್ಟಿದ್ದೀವಿ.
SP ಸಾಹೇಬ್ರಿಗೂ ಆಡಿಯೋ ವಿಡಿಯೋ ಕೊಟ್ಟಿದ್ದೀರಿ.
ಆಡಿಯೋ ವಿಡಿಯೋ ಕೊಟ್ಟಿದ್ದೀವಿ.
ಕಂಬೆ ವಿಚಾರಕ್ಕೂ ಬಂದಿರೋದು ಅಣ್ಣ ತಮ್ಮನಲ್ಲಿ.
ಇವತ್ತು ಕರೆದಿದ್ದಾರೆ.
ಇವ್ರು ನಮ್ಮ ದೊಡ್ಡಪ್ಪ ಅವರು ದೇವಸ್ಥಾನ ಅವರು ನಮ್ಮಲ್ಲ, ಇವರು ಆಲೆದು ಸೇರ್ಕೊಂಡು ಇದೆಲ್ಲ ಅವರು ಮಾಡ್ತಾ ಇರೋದು. ಇದು ಕಂಬೆದಲ್ಲಿ ಐತೆ, ಇದು ದಾರಿ ಸೈಡಿಗೆ ಹಾಕಿದ್ದೀನಿ, ಇದ್ರ ಸೇರ್ಕೊಂಡು ಇದು ಎಲ್ಲ ಇದು ಮಾಟ ಮಾಡ್ತಾ ಇರೋದು ಅವರು.
ಅವ್ರ ಹಸಿರು ಕಲರ್ ಹಾಕ್ಬಿಟ್ರೆ ಇವ್ರೇನು ಸಮಸ್ಯೆ ಇಲ್ಲ, ಅವ್ರು ಕೇಸರಿ ಹಾಕಿರೋದು ಇಲ್ಲಿ ಸಮಸ್ಯೆ ಆಗಿದೆ.
ದಯವಿಟ್ಟು ನಮಗೆ ಸಹಾಯ ಮಾಡಬೇಕು. ಎಲ್ಲ full Government of Karnataka, Government of India, as per constitution ನಮಗೆ ಸಹಾಯ ಮಾಡಬೇಕು ಸರ್.
ನಾವು ಮಾಸ್ತಿಯಾಗ ಮೊಹರಮ್ಮು, ಗ್ಯಾರ್ವಿ ಶರೀಫ್, ಮೀಲಾದ್ ಮಾಡ್ತೀರಿ, ಮನೆ ಮೇಲೆ ಜೆಂಡಾ ಎಕ್ಸ್ತೀರಿ, ಅದೆಲ್ಲ ಜೆಂಡಾ ಎಕ್ಸ್ಬಾರ್ದು, ಮೊಹರಂ ಮಾಡಬಾರ್ದು. ಆಶುಕನ ಕಟ್ಟಿದ್ದೀನಿ ದೇವಸ್ಥಾನ ಒಂದು, ಅದು ದೇವಸ್ಥಾನ ಕಟ್ಟಬಾರ್ದು ಅಂತ ಆಲಿದಿಸ್ ಅವರು ಮುಬಾರಕ್ ಅನ್ನೋ ದೊಡ್ಡಪ್ಪ ಮಗನು ಅಲ್ಲಿ ಕಂಬೆ ವಿಷಯಕ್ಕೆ ಬಂದಿರೋದು. ಕಂಬೆ ವಿಷಯದಲ್ಲಿ ಸೇರ್ಕೊಂಡು ಆಲೇದಿಸ್ ಅವ್ರಿಗೆ ಮುಬಾರಕ್, ಇಮ್ರಾನ್, ನಮ್ಮ ದೊಡ್ಡಪ್ಪ ಮಗನು ಮುಬಾರಕ್, ಪ್ಯಾರು ಸಾಬು, ಶೇಖ್ ಇನಾಯತ್ ಅವರು ಸೇರ್ಕೊಂಡು ಇಮ್ರಾನ್ ಅವ್ರಿಗೆ, ಅಕ್ರಮ ಸದ್ದರ್ ಬೇಗ್ ಅವ್ರಿಗೆ ಎಲ್ಲರಿಗೂ ಸೇರ್ಕೊಂಡು ಶುಕ್ರವಾರ 20ನೇ ತಾರೀಕಿಗೆ 2 ಗಂಟೆಗೆಲ್ಲ ಮಸ್ಜಿದಾಗ ಅಲೌನ್ಸ್ ಮಾಡಬೇಕು ಅಂತ ಅಲೌನ್ಸ್ ಮಾಡಿದ್ದಾರೆ. ಅಲೌನ್ಸ್ ಮಾಡಿ ಪೂಜೆ ಮಾಡ್ತಾನೆ, ಮಾಟ ಮಂತ್ರ ಮಾಡ್ತಾನೆ, ಜೆಂಡಾ ಎಲ್ಲ ಎಕ್ಸಿದ್ದಾನೆ, ಎಲ್ಲ ತೆಗಿ ಎಕ್ಸ್ಬಾರ್ದು, ಅವ್ರು ಆಚೆ ತೆಗಿಬೇಕಂತ ನಮಗೆ ಅವಮಾನ ಮಾಡ್ತಾ ಇದ್ದಾರೆ. ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ನಾವು ಶುಕ್ರವಾರ ಶುಕ್ರವಾರ ಅನ್ನದಾನ ಮಾಡ್ತೀರಿ ಎಲ್ಲರಿಗೆ. ನಾವು ಇದೆಲ್ಲ ಮಾಡಬಾರ್ದು, ಆಶುಕನ ಕಟ್ಟಬಾರ್ದು, ಜೆಂಡೆ ಎಕ್ಸ್ಬಾರ್ದು, ಪೂಜೆ ಮಾಡಬಾರ್ದು, ಫಾತೆಹ ಮಾಡಬಾರ್ದು, ಮೊಹರಂ ಮಾಡಬಾರ್ದು, ಗ್ಯಾರ್ವಿ ಶರೀಫ್ ಮಾಡಬಾರ್ದು, ಮೀಲಾದ್ ಮಾಡಬಾರ್ದು, ಮೀಲಾದ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂದು ಜೆಂಡೆ ಎಕ್ಸ್ಬಾರ್ದು, ತೆಗಿಬೇಕು ಅಂತ ತುಂಬ ನಮಗೆ ಅವಮಾನ ಮಾಡ್ತಾ ಇದ್ದಾರೆ. ಊರಾಗ ಮಾಡಕ್ಕೆ ಕೊಡಬಾರ್ದು. ನಮ್ಮ ಮಾಸ್ತಿ ಹೋಬಳಿನಲ್ಲಿ 21 ದರ್ಗಾ ದೇವಸ್ಥಾನ ಐತೆ, ಅಲ್ಲೆಲ್ಲ ಹೋಗ್ಬಾರ್ದು ಅಂತ ತುಂಬ ನಮಗೆ ಅವಮಾನ ಮಾಡ್ತಾ ಇದ್ದಾರೆ. ಇದೆಲ್ಲ ಪೂಜೆ ಎಲ್ಲ ಮಾಡಬಾರ್ದು ಅಂತ ನಮಗೆ ಅವಮಾನ ಮಾಡ್ತಾ ಇದ್ದಾನೆ. ಮುಬಾರಕ್, ಇಮ್ರಾನು ನಾವು ನಂಬರ್ ಆಗಿದ್ದೀರಿ, ನಮ್ಮೂರ ಪಂಚಾಯತ್ ನಮ್ಮದೇ ಎಲ್ಲ ನಡೆಯೋದು, ನಾವು ಸಿಗ್ನೇಚರ್ ಆಗಿದ್ರೆ ನಮ್ದು ಎಲ್ಲ ನೀನು ಏನನ್ನು ಮಾಡ್ಕೊಡೋದು, ನಿಮಗೆ ಖಾತೆ ಮಾಡ್ಕೊಡಲ್ಲ ಅಂತ ತುಂಬ ನಮಗೆ ಇಮ್ರಾನ್ ತೊಂದರೆ ಮಾಡ್ತಾ ಇದ್ದಾರೆ. ಖಾತೆ ಎಲ್ಲ ಮಾಡಬಾರ್ದು ಅಂತ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಮಾಸ್ತಿಯಾಗ ನಮಗೆ ಪ್ರಾಣಕ್ಕೆ ತೊಂದರೆ ಐತೆ. ನಮ್ಗೆ ಏನೋ ತೊಂದರೆ ಆಗದೆ ಮುಬಾರಕು, ಇನಾಯತು, ಪ್ಯಾರು ಸಾಬು, ಇಮ್ರಾನು, ಸದರ್ ಬೇಗು ಅವ್ರ ಆಲೇದಿಸವರು ಅವರೇ ಜವಾಬ್ದಾರಿ. ನಮ್ಮ ಫ್ಯಾಮ್ಲಿಗೆ ಏನೋ ತೊಂದರೆ ಆಗದೆ, ನಮ್ಗೆ ಏನೋ ತೊಂದರೆ ಆಗದೆ ಅವರೇ ಜವಾಬ್ದಾರಿ. ನಾವು ಸೂಫಿಸಮ್ ಅವರು, ನಾವು ಫಕೀರು. ನಮ್ಮದು ಗುರುಗಳು ರಾಮನಗರಾಗ ಇರೋದು. ನಮ್ಮದು ಖಿಲಾಫತ್ ತೋಕಲ್ ಮಸ್ತಾನಲ್ಲಿ ದರ್ಗಾನಲ್ಲಿ ನಮ್ಮದು ಖಿಲಾಫತ್ ಆಗಿರೋದು. ಇದೆಲ್ಲ ಮಾಡಬಾರ್ದು, ನಮ್ಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ನಮ್ಮ ಮೇಡಮ್ ಮಿಸ್ಸಸ್ಸು ಸ್ಕೂಲಾಗ ವಿದ್ಯಾಪಾನ ಲೂಬ್ನಿಯನ್ ಸ್ಕೂಲ್ನಾಗ ಇದ್ದಿದ್ದು. ಅಲ್ಲಿ ಸದರ್ಬಾಗ ಹೋಗ್ಬಿಟ್ಟು 8 ತಿಂಗಳ ಮುಂಚೆ ಇದು ನಿಮ್ಮ ಯಜಮಾನು ಜೀಂತ್ರ ಅವನು, ನಿಮ್ಮ ಯಜಮಾನು ಎಜುಕೇಷನ್ ಇಲ್ಲ, ನೀನು ಅಗೇಶ್ಕನು, ನೀನು ಹೆಂಗೆ ನಿಮ್ಮ ಅಪ್ಪ ಅಮ್ಮರು ಮದುವೆ ಮಾಡಿ ಕೊಟ್ಬಿಟ್ರು ಅಂತ ಹೋಗಿ ಅವಮಾನ ಮಾಡಿದ್ರು.
ಮಾತಾಡೋಕ್ಕಲ್ಲ, ಅಮ್ಮ ಚೆನ್ನಾಗಿ ಮಾತಾಡ್ತಾರೆ.
ನಮ್ಮ ಮಿಸ್ಸಸ್ ಬಂದು ಆಮೇಲೆ ನನ್ನ ಸ್ಕೂಲಾಗ ಅವಮಾನ ಹೋಗ್ದು ಅಂತ ಬಂದು ಮಾತ್ರೆ ಎಲ್ಲ ತಿನ್ಕೊಂಡು ಬಿಟ್ಟಿದ್ರು. ಆಮೇಲೆ ಮಾಲೂರು ಗೌರ್ಮೆಂಟ್ ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಮಾಡಿ ಇದು ಮಾಡಿದರು. ಆಮೇಲೆ ಸ್ಟೇಷನ್ನಾಗ ಕಂಪ್ಲೇಂಟ್ ಕೊಟ್ಟು ಸದರ್ಬೇಕು ಅವರೆಲ್ಲ ಬಂದಿದ್ರು. ಆಮೇಲೆ ನಾನು ಏನು ತಂಟೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಸ್ಟೇಷನಾಗ ಮುಬಾರಕು, ಇಮ್ರಾನು, ಇನಾಯತು, ಪ್ಯಾರೋ ಸಾಬ್ ಸದರ್ ಮನೆಯಲ್ಲಿ ಮೀಟಿಂಗ್ ಮಾಡ್ಬೋದು. ಮೇಡಮ್ ಗಾಯತ್ರಿ ಮೇಡಮ್ಗೆ ಫೋನ್ ಮಾಡಿ ಒಂದು ಮಾಟ ಮಂತ್ರ ಮಾಡ್ತಾನೆ, ಅವ್ನಿಗೆ ಬಿಡಬೇಡ ಅಂತ ಸ್ಟೇಷನ್ ನನ್ನ ಮುಂದೆನೇ ಫೋನ್ ಮಾಡಿದ್ದಾನೆ. ನಾನು ಮೇಡಮ್ ಮುಂದೆನೇ ಕೂತ್ಕೊಂಡಿದ್ದೀನಿ. ಆ ಥರ ಫೋನ್ ಮಾಡಿ ಹೇಳಿದ್ದಾನೆ ಸದರ್ ಬೇಕು ಮಾಸ್ತಿಯಾಗ ನಮ್ಮದೇ ನಡಿಬೇಕು ಅಂತ ತುಂಬ ಇದು ಮಾಡ್ತಾರೆ.
ಒಂದು ನಿಮಿಷ ಮಾಡ್ತೀನಿ.
ನಾವು ನಂಬರ್ಗಳು, ನಮ್ಮ ಲೀಡ್ರ್ಗಳು ಎಲ್ಲೋದ್ರು ನಮ್ಮದು ನಡೆಯುತ್ತದೆ ಅಂತ ಹೇಳ್ತಾರೆ.
ಹಲೋ, ಒಂದು ನಿಮಿಷ ಮಾಡ್ತೀನಿ.